ಚೇತನ್ ಫ್ರೆಂಡ್ ಅವ್ರ ಅಪ್ಪಾಜಿಗೆ ಐತ್ರಿ, ಅವ್ರು ಫೋನ್ ಮಾಡಿದ್ರು.
ಕರಿ ಜಾಲಿ ತಪ್ಲ ವಿತ್ ನೆಲನೆಲ್ಲಿ
ಆರ್ ಗುಗ್ಗರಿ ಎಲುಬು.
ಕು ಅಥವಾ ಹಳ್ಳಿ ಭಾಷೆಯಲ್ಲಿ ಗುಗ್ಗರಿ ಅಲಬು, ಇವೆರಡನ್ನು ಸ್ವಲ್ಪ ತಪ್ಪಲ ಅಥವಾ ಕಾಯಿ ವಿತ್ ಕಾಯಿ ಹಿಂಗೆ ತೆರ್ಕೊಂಡು ತಪ್ಪಲ ಒಂದು ಸರಿ, ಮುಳ್ಳಿನ ತಪ್ಪಲ ಒಂದು ಸರಿ, ಇವೆರಡನ್ನ ಮಿಕ್ಸಿಗೆ ಹಾಕಿ ಬೆಳಗ್ಗೆ ಆಳು ಹೊಟ್ಟೆಲೆ ಒಂದು ಗ್ಲಾಸ್ ನೀರಿನಾಗ ಮಿಕ್ಸಿ ಹಾಕಿ ಕುಡಿದು ಬಿಟ್ರೆ ಶುಗರ್ ಕಂಟ್ರೋಲ್ ಆಗುತ್ತೆ.
ಫೈವ್ ಡೇಸಲ್ಲಿ ಐದು ದಿನ.
ಹಾಂ, ಐದು ದಿನದಾಗ ಕಂಟ್ರೋಲಿಗೆ ನಿಮಗೆ ಮಾಹಿತಿ ಸಿಗುತ್ತೆ. ಇದೇನು ವಿಷ ಅಲ್ಲ, ಏನಲ್ಲ, ಆರಾಮವಾಗಿ ಬರೀ ಬಾಯಲ್ಲಿ ಸಹಿತ ತಿನ್ಬೋದು ಅಂಥ ದಿವ್ಯ ಔಷಧ. ಶ್ರೀ ಮಾಣಿಕ್ಯೇಶ್ವರಿ ಅಮ್ಮನವರು ನಮಗೆ ಮಾಹಿತಿ ಕೊಟ್ಟು ನಮ್ಮ ತೋಟದಲ್ಲಿ ತೋರಿಸಿಕೊಟ್ಟಿದ್ದಾರೆ. ಶುಗರ್ ಇರ್ತಕ್ಕಂಥ ಯಾವುದೇ ಪೇಷಂಟ್ ಇದನ್ನು ಗುಳಿಗೆ ಅವಾಯ್ಡ್ ಮಾಡ್ಬೇಕಂದ್ರೆ ಇದನ್ನು ಯೂಸ್ ಮಾಡಿದ್ರೆ ಆಯ್ತು.
ನಾಲ್ಕು.